ನಮಸ್ತೆ ಎಲ್ಲರಿಗೂ, ನಾನು Nandini. Welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ gruhalakshmi yojana ಹದಿನೆಂಟನೇ ಕಂತಿನ ಹಣ ಬಿಡುಗಡೆ ಆಗಿದೆಯೋ ಇಲ್ವೋ, ಹಾಗೆ ಭಾಳಷ್ಟು ಜನಕ್ಕೆ ಇವಾಗ ಯುಗಾದಿ ಹಬ್ಬಕ್ಕೆ ಮುಂಚೆ ಅಂದರೆ ನಿನ್ನೆ ಮೊನ್ನೆಯಿಂದ ಈ ಒಂದು gruhalakshmi yojana ಹಣ ಬಿಡುಗಡೆ ಆಗ್ತಾ ಇದೆ. ಭಾಳಷ್ಟು ಯೂಟ್ಯೂಬರ್ಸ್ ಆಗಿರ್ಬೋದು ಎಲ್ಲ ಕಡೆ ಹೇಳ್ತಿದ್ದಾರೆ ಹದಿನೆಂಟನೇ ಕಂತಿನ ಹಣ ಬಿಡುಗಡೆ ಆಗೋಯ್ತು ಅಂತ ಹೇಳ್ತಿದ್ದಾರೆ. ಯಾಕಂದರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರೇ ಹೇಳಿದರು, ಈ ತಿಂಗಳು ನಾವು ಬಿಡುಗಡೆ ಮಾಡಲ್ಲ, ಏಪ್ರಿಲ್ ತಿಂಗಳ ನಂತರ ಬಿಡುಗಡೆ ಮಾಡ್ತೀವಂದರು. ಆದರೆ ಈಗ ಈ ಬುಧವಾರದಿಂದ ಕೆಲವೊಂದಷ್ಟು ಮಹಿಳೆಯರಿಗೆ ಇವಾಗ ಹಣ ಬಿಡುಗಡೆ ಆಗ್ತಾ ಇದೆ. ಸೊ ಯಾವ ಈ ಒಂದು ಹಣ ಹದಿನೆಂಟನೇ ಕಂತಿನ ಹಣ ಬಿಡುಗಡೆ ಆಯಿತೋ ಇಲ್ವೋ ಇದ್ರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿನ ನೀಡ್ತೀನಿ. ಸೊ ನೀವೇನಾದರೂ ಫಸ್ಟ್ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ವಿಡಿಯೋನ ಕಂಪ್ಲೀಟಾಗಿ ವಾಚ್ ಮಾಡಿದ್ರೆ ಮಾತ್ರ ನಿಮಗೆ ಮಾಹಿತಿ ಕಂಪ್ಲೀಟಾಗಿ ಅರ್ಥ ಆಗುತ್ತೆ. ಬನ್ನಿ ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಭಾಳಷ್ಟು ಜನಕ್ಕೆ ಅಂದರೆ ಮಹಿಳೆಯರಿಗೆ ಈ ಒಂದು gruhalakshmi ಯೋಜನೆಯಿಂದ ಭಾಳ ಅನುಕೂಲ ಆಗ್ತಿದೆ ಅಂತಲೇ ಹೇಳ್ಬೋದು. ಕಳೆದ ನಾಲ್ಕು ತಿಂಗಳಿಂದ ಹಣ ಬಿಡುಗಡೆ ಆಗಿರಲಿಲ್ಲ. ಅದಾದ ಮೇಲೆ ಅಂದರೆ ಮಾರ್ಚ್ ತಿಂಗಳಲ್ಲಿ ಎರಡು ತಿಂಗಳ ಹಣವನ್ನು ಬಿಡುಗಡೆ ಮಾಡಿದ್ರು ಸರ್ಕಾರದವರು. ಹಾಗೆ ಕೆಲವರಿಗೆಲ್ಲ ಮಾರ್ಚು ಇದು ಮೂರನೇ ತಾರೀಕು ನಾಲ್ಕನೇ ತಾರೀಕು ಆ ರೀತಿ ಬಿಡುಗಡೆ ಆಯಿತು. ಇನ್ನೊಂದಷ್ಟು ಕೆಲವು ಜನಗಳಿಗೆ ಫೆಬ್ರವರಿ ಶಿವರಾತ್ರಿ ಹಬ್ಬದಂತೂ ಹಣ ಬಿಡುಗಡೆ ಆಯಿತು. ಆದರೆ ಬಹಳಷ್ಟು ಜನಕ್ಕೆ ಈ ಹದಿನೇಳನೇ ಕಂತಿನ ಹಣ ಇನ್ನೂ ಬಿಡುಗಡೆನೇ ಆಗಿರಲಿಲ್ಲ. ಆದರೆ ಇವಾಗ ಈ ಒಂದು ಬುಧವಾರ ಮತ್ತು ಗುರುವಾರದಿಂದ ಮತ್ತು ಇವತ್ತು ಕೂಡ ಹಣ ಬಿಡುಗಡೆ ಆಗ್ತಾ ಇದೆ. ಭಾಳಷ್ಟು ಜನ ಕನ್ಫ್ಯೂಷನ್ ಮಾಡ್ಕೊಂಡಿದ್ದಾರೆ, ಈ ಒಂದು ಹದಿನೆಂಟನೇ ಕಂತಿನ ಹಣ ಬಿಡುಗಡೆ ಮಾಡಿಬಿಟ್ಟಿದ್ದಾರೆ ಯುಗಾದಿ ಹಬ್ಬಕ್ಕಂತ ಭಾಳಷ್ಟು ಜನ ಖುಷಿ ಪಡ್ತಿದ್ದಾರೆ. ಹಾಗೆ ಕಮೆಂಟಲ್ಲೂ ಸಹ ತಿಳಿಸಿದ್ದಾರೆ, ನಮ್ಗೆ ಹದಿನೆಂಟನೇ ಕಂತಿನ ಹಣ ಬಿಡುಗಡೆ ಆಗಿದೆ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿದ್ದಾರೆ. ಆದರೆ ಕೆಲವರು ನಮಗಿನ್ನೂ ಬಿಡುಗಡೆ ಆಗಿಲ್ಲ ಅಂತಲೂ ಸಹ ತಿಳಿಸಿದ್ದಾರೆ. ಅದಕ್ಕೆಲ್ಲ ಒಂದು ಕ್ಲಾರಿಫೈನ ನೀಡೋದಾದರೆ ಏನಪ್ಪ ಆಗಿತ್ತು ಅಂದರೆ, ಒಂದು ಅರವತ್ತು ಪರ್ಸೆಂಟಷ್ಟು ಜನಗಳಿಗೆ ಈ ಒಂದು ಹದಿನೇಳನೇ ಕಂತಿನ ಹಣ ಬಿಡುಗಡೆ ಆಗಿತ್ತು. ಅಂದರೆ ಮಾರ್ಚು ಸ್ಟಾರ್ಟಿಂಗಲ್ಲೇ ಅವ್ರಿಗೆ ಹಣ ಬಿಡುಗಡೆ ಆಗಿತ್ತು. ಆದರೆ ಸುಮಾರು ನಲವತ್ತು ಪರ್ಸೆಂಟಷ್ಟು ಜನಕ್ಕೆ ಇನ್ನೂ ಹಣ ಬಿಡುಗಡೆ ಆಗಿರಲಿಲ್ಲ. ಸೊ ಅಂಥವ್ರಿಗೆ ಇವಾಗ ಈ ಒಂದು ಹದಿನೇಳನೇ ಕಂತಿನ ಹಣ ಬಿಡುಗಡೆ ಆಗ್ತಾ ಇದೆ. ಸುಮಾರು ನಲವತ್ತೆಂಟು ನಲವತ್ತು ಪರ್ಸೆಂಟ್ ಅಂತಲೇ ಹೇಳ್ಬೋದು. ಅಷ್ಟು ಜನಕ್ಕೆ ಇವಾಗ ಮೂರನೇ ಹಂತದಲ್ಲಿ ಇವಾಗ ಹಣ ಬಿಡುಗಡೆ ಆಗ್ತಾ ಇರೋದು. ಸೊ ಹಾಗಾಗಿ ಯಾರೂ ಕನ್ಫ್ಯೂಷನ್ನ ಮಾಡ್ಕೊಬೇಡಿ, ಇನ್ನೂ ಹದಿನೆಂಟನೇ ಕಂತಿನ ಹಣ ಬಿಡುಗಡೆ ಆಗಿಲ್ಲ. ಅವರು ಸರ್ಕಾರದವರು ಹೇಳಿದ ಪ್ರಕಾರನೇ ಅಂದರೆ ಏಪ್ರಿಲ್ ಮೊದಲನೇ ವಾರದಲ್ಲಿ ಬಿಡುಗಡೆ ಆಗ್ಬೋದು, ಇಲ್ಲಾಂದರೆ ಎರಡನೇ ವಾರದಲ್ಲೂ ಸಹ ನಿಮಗೆ ಬಿಡುಗಡೆ ಆಗ್ಬೋದು ಹದಿನೆಂಟನೇ ಕಂತಿನ ಹಣ. ಆದರೆ ಇನ್ನು ಇವಾಗ ಬಿಡುಗಡೆ ಆಗಿರೋದು ಯಾವುದೇ ಕಾರಣಕ್ಕೂ ಹದಿನೆಂಟನೇ ಕಂತಿನ ಹಣ ಅಲ್ಲ. ಯಾರಿಗೆಲ್ಲ ಒಂದು ಪೆಂಡಿಂಗ್ ಹಣ ಉಳ್ಕೊಂಡಿತ್ತಲ್ಲ ಅಂಥವ್ರಿಗೆ ಇವಾಗ ಸರ್ಕಾರ ಮೂರನೇ ಹಂತದಲ್ಲಿ ಇವಾಗ ಹಣವನ್ನು ಬಿಡುಗಡೆ ಮಾಡಿದ್ದಾರೆ. ಅದು ಹದಿನೇಳನೇ ಕಂತಿನ ಹಣ ಆಗಿದೆ. ಸೊ ಇವಾಗ ಎಲ್ಲರಿಗೂ ನಿಮಗೆ ಗೊತ್ತಾಗಿರುತ್ತೆ ಅನಿಸುತ್ತೆ. ಸೊ ಯಾರಿಗೆಲ್ಲ ಒಂದು ಹದಿನೇಳನೇ ಕಂತಿನ ಹಣ ಬಿಡುಗಡೆ ಆಗಿದೆ, ಇನ್ನೂ ಬಿಡುಗಡೆ ಆಗಿಲ್ಲ, ಸೊ ಅವರೆಲ್ಲ ಒಂದು ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನು ಮರಿಬೇಡಿ. ಸೊ ಬಿಡುಗಡೆ ಆಗಿದ್ರೆ ನಿಮ್ಮ ಜಿಲ್ಲೆಯನ್ನು ಸಹ ತಿಳಿಸಿ, ಯಾರಿಗೆಲ್ಲ ಬಿಡುಗಡೆ ಆಗಿಲ್ಲ ಅವರು ಸಹ ತಿಳಿಸಿ. ಇದರಿಂದ ಬೇರೆಯವರಿಗೆ ಒಂದಷ್ಟು ಮಾಹಿತಿ ಸಿಗುತ್ತೆ. ಸೊ ಇದಿಷ್ಟು ಇವತ್ತಿನ gruhalakshmi yojana ಸಂಬಂಧಪಟ್ಟಂಥ ಲೇಟೆಸ್ಟ್ ಮಾಹಿತಿ ಆಗಿದೆ. ಸೊ ಇದೇ ರೀತಿ ಅಂತಂದರೆ ನಿಮಗೆ ಡೈಲಿ ಅಪ್ಡೇಟ್ ಸಿಗಬೇಕು ಅಂದರೆ ನಮ್ಮ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಮ್ಮನ್ನ ಚಾನಲ್ನ ಸಪೋರ್ಟ್ ಮಾಡಿ. ನಿಮಗೆ ಈ ವಿಡಿಯೋ ಯೂಸ್ಫುಲ್ ಅನಿಸಿದರೆ ಲೈಕ್ ಮಾಡಿ ಹಾಗೂ ಎಲ್ಲರಿಗೂ ಶೇರ್ ಮಾಡಿ. ಮತ್ತು ಸಿಗೋಣ ಮುಂದಿನ ವಿಡಿಯೋದಲ್ಲಿ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು.